ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಒಂದು ನನ್ನ ಮತ್ತಿನ್ನೊಂದು ವಿಡಿಯೋದು ಒಂದು ಲಿಂಕ್ ಕೊಟ್ಟಿದ್ದೆ ಪದ್ಮಾವತಿ ಚಾನಲ್ದು. ಅದು ಸಾಕಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದೀರಾ, ಭಾಳ ಧನ್ಯವಾದಗಳು. ಮತ್ತು ಅದಕ್ಕೆ ಯಾರೂ ನೀವು ಸಬ್ಸ್ಕ್ರೈಬರ್ ಆಗಿಲ್ಲ, ಲಿಂಕ್ ತೊಗೊಂಡಿದ್ದೀರಾ, ಅದೇ ಪದ್ಮಾವತಿ ಚಾನಲ್ ನೀವು ಯಾರೇ ರೀತಿ ಒಂದು ಸಬ್ಸ್ಕ್ರೈಬರ್ ಆಗಿಲ್ಲ, ಯಾಕೆ ನನಗೆ ಗೊತ್ತಾಗ್ತಾ ಇದೆ ಇಲ್ಲಿ ಯಾವುದೇ ರೀತಿ ಇಲ್ಲ ಅಂತಂದ್ಬಿಟ್ಟು. ಹಾಗಾಗಿ ನೀವು ಅದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆ ಚಾನಲ್ ಕೂಡ ಸಬ್ಸ್ಕ್ರೈಬರ್ ಮಾಡಿಕೊಂಡ್ರೆ ನಾನು ಅದರಲ್ಲಿ ಕೊಟ್ಟಂಥವು ನಿಮಗೆ ಬಂದು ಸೇರುತ್ತೆ ಬೇಗ. ಇದರಲ್ಲಿ ಮಾಡ ಯಕ್ಷ ಚ Lakshya channel ಕೂಡ ಮಾಡಿದಾಗ ಅದು ಕೂಡ ನಿಮಗೆ ಎರಡೂ ಚಾನಲ್ದು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನೀವು ಆ ಚಾನಲ್ ಕೂಡ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಸಾಕಷ್ಟು ಜನ ನನಗೆ ಒಂದು ವಿಡಿಯೋ ಕಳಿಸಿರೋ ಒಂದು ನಿಮ್ಮ ಒಂದು ಅಭಿಮಾನ ತೋರಿಸಿದ್ದಕ್ಕೆ ಭಾಳ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಮುಂದೆ ಇದೇ ರೀತಿ ನನ್ನ ಪದ್ಮಾವತಿ ಚಾನಲು ಮತ್ತು ನನ್ನ Lakshya channel ಎರಡಕ್ಕೂ ನೀವು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವೇನು ಅಂತ ನೋಡ್ಕೊಳ್ಳೋಣ, ಯಾವ್ದು ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಏನು ಅಂತ ನೋಡೋಣ. ಆ ವೀಕ್ಷಕರು, ಇವತ್ತಿದು ನೋಡ್ತಾ ಇರೋ ಅಂಥದ್ದು ನಾವು ನಾನು ಕೆಲವೊಂದು ಇದ್ರಲ್ಲಿ ಕೂಡ ಹೇಳಿದ್ದೆ ಅದು, ಯಾಕೆಂದರೆ ಇನ್ನೊಂದು ಸಾರಿ ಇದು ಒಂದು ಚಕ್ರ, ಇದು ಅಂದರೆ ಯಂತ್ರ, ಯಂತ್ರಗಳಿದು. ಕೆಲವೊಂದು ದೊಡ್ಡ ದೊಡ್ಡ ಸಾಧನೆ ಮಾಡಬೇಕಾದ್ರೆ ನೀವು ನಾನು ಕೆಲವೊಂದು ಹೇಳಿದಾಗ ನೀವು ದಿಗ್ಬಂಧನ ಹಾಕ್ಕೊಂಡು ಕುತ್ಕೊಳ್ತಾ ಇದ್ರಿ, ಅಥವಾ ಮತ್ತೆ ನಾನು ಅದನ್ನು ಬಿಡಿಸ್ಕೊಳ್ಳೋದು ಕೂಡ ನಾನು ಕೊಟ್ಟಿದ್ದೀನಿ, ಹಾಕ್ಕೊಂಡು ಕುತ್ಕೊಳ್ಳೋದು ಕೂಡ ಕೊಟ್ಟಿದ್ದೀನಿ. ಆದರೆ ಇದು ಇನ್ನೂ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಅಂದರೆ ಒಂದು ಚಕ್ರ ಅಥವಾ ಯಂತ್ರ ಎರಡೂ ಯಾವ ರೀತಿಯ ತಿಳ್ಕೊಬೋದು ಇದು. ಇದನ್ನು ಅಸ್ವ ಅಕಸ್ಮಾತ್ ನೀವೇನಾದ್ರು ನೀರಿನೊಳಗೆ ಇಳಿದು ಒಂದು ಯಂತ್ರನ ಶುದ್ಧಿ ಮಾಡಬೇಕು, ಆ ಥರ ಆಗ್ತಾ ಇಲ್ಲ, ನೀರಲ್ಲಿ ಶುದ್ಧಿ ಮಾಡಲಿಕ್ಕಾಗಲ್ಲ, ಇಳಿಬೇಕು, ನೀರು ಆಳ ಇರುತ್ತೆ, ಅಲ್ಲಿ ಸಾಧ್ಯ ಆಗಲ್ಲ ಅಂತ ಅಂದಾಗ ಇದನ್ನು ಮನೇಲಿ ಕೂಡ ನೀವು ಮಾಡ್ಕೋಬೋದು. ಯಾಕೆ ಎಲ್ಲರಿಗೂ ಒಂದೇ ರೀತಿ ಅನುಕೂಲ ಸಿಕ್ಕಲ್ಲ. ಹೊರಗಡೆ ಹೋಗಿ ನೀರಲ್ಲಿ ಇಳಿದು ಅಥವಾ ಅಂಥದ್ದೆಲ್ಲ ಆಳವಾಗಿರೋ ನೀರಿನಲ್ಲಿ ಇಳಿಬೇಕು, ಅವೆಲ್ಲ ಕಷ್ಟ ಇರುತ್ತೆ ಕೆಲವ್ರಿಗೆ, ಆಗಲ್ಲ ಅದು. ಅದನ್ನು ಮನೇಲಿ ಕೂಡ ಮಾಡ್ಕೋಬೋದು. ಹೇಗೆ ಅದನ್ನು ಮಾಡ್ಕೊಳ್ಳೋದು ನೋಡಿ. ಈ ಚ ಮನೆ ಇದನ್ನು ನಿಮ್ಮ ಮನೆಯಲ್ಲಿ ನೆಲನೆಲ್ಲ ಚೆನ್ನಾಗಿ ಸಾರಿಸಿ ಗುಡಿಸಿ ನೀಟಾಗಿ ಇಟ್ಕೊಂಡು ಈ ಒಂದು ಯಂತ್ರನ ಬರ್ಕೋಬೇಕು ನೀವು. ಅಂದರೆ ರಂಗೋಲಿಲಾದರೂ ಬರ್ಕೋಬೋದು, ರಂಗೋಲಿಲೇ ಬರಿಬೇಕಿದ್ದನ್ನು. ರಂಗೋಲಿಲಿ ಬರೆದು ಒಳಗಡೆ ಏನು ಅಕ್ಷರ ಕೊಟ್ಟಿದ್ದಾರೆ ಆ ಅಕ್ಷರ ಕೂಡ ಬರ್ಕೊಂಡು, ಇದು ಒಂದು ಸರ್ವಸಿದ್ಧಿ ಯಂತ್ರ ಅಂತ ಹೇಳ್ತಾರೆ. ಸರ್ವಸಿದ್ಧಿ ಯಂತ್ರ ಅಥವಾ ಚಕ್ರ ಅಥವಾ ಯಂತ್ರ, ನೀವು ಯಾವ್ದಾದ್ರು ರೀತಿ ತಿಳ್ಕೊಬೋದು. ಇದನ್ನು ಬರೆದು ಇದನ್ನು ಆ ರೀತಿ ಹಾಕ್ಕೊಂಡು ಶುದ್ಧವಾದ ಒಂದು ಯಂತ್ರನ ಅದ್ರ ಮೇಲೆ ರಂಗೋಲಿ ಒಳಗಡೆ ಬಿಡಿಸ್ಕೋಬೇಕು. ನೀಟಾಗೆ ಕೂತ್ಕೊಂಡು ಅದು ಏನಿದೆ ನಾಲ್ಕು ನೋಡಿ, ಅದು ಎರಡೆರಡು ಕಡೆನೂ ತ್ರಿಶೂಲ ಬಂದಿದೆ. ನಾಲ್ಕು ಮೂಲೆಗೂ ಅಲ್ಲ, ಎಂಟು ಮೂಲೆಗೂ ಬ ಎರಡು ನಾಲ್ಕು ಆರು ನೋಡಿ ಎಲ್ಲ ಕಡೆನೂ ಬಂದಿದೆ. ಹನ್ನೆರಡು ಹನ್ನೆರಡು ಕಡೆನೂ ಬಂದಿದೆ. ಮೂ ಒಂದೊಂದು ಕಡೆಗೆ ಮೂರು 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 ಇದ್ದರೆ ಮೇಲ್ಗಡೆ ಮೂರು, ಕೆಳಗಡೆ ಮೂರು, ಮಧ್ಯೆ ಈ ಎಲ್ಲ ಫುಲ್ ಮೂರು ಮೂರು ಬಂದಿದೆ. ಹಾಗಾಗಿ ನೀವೆಲ್ಲ ರೀತಿಲಿ ಬರ್ಕೊಂಡು ಮತ್ತೆ ಈ ಮಧ್ಯದಲ್ಲಿರೋ ಅಕ್ಷರಗಳು ಈ ರೀತಿ ಇದನ್ನು ಕೂಡ ಬರ್ಕೋಬೇಕು. ಅದೇ ಒಂದು ಇದರಲ್ಲೇ ಬರ್ಕೋಬೇಕು, ರಂಗೋಲಿಯಲ್ಲಿ ಬರ್ಕೊಂಡು ನೀವು ಇದ್ರ ಮೇಲೆ ನೀವು ಕೂತ್ಕೋಬೇಕು. ಯಾಕೆ ಆ ಒಂದು ಯಾಕೆ ಅಂತಂದರೆ ನೀರಲ್ಲಿ ನಿಮಗೆ ಹೋಗೋಕ್ಕಾಗಲ್ಲ, ನೀರಲ್ಲಿ ಇಳಿದು ಅದು ಮಾಡಲಿಕ್ಕಾಗಲ್ಲ. ಹಾಗಾಗಿ ಇದನ್ನು ಈ ರೀತಿ ಮನೆಯನ್ನು ಅಚ್ಚುಕಟ್ಟು ಮಾಡಬೇಕು. ಯಾವ ಸ್ಥಳದಲ್ಲಿ ಕೂತ್ಕೊಳ್ತೀರೋ ಆ ಸ್ಥಳದಲ್ಲಿ ನೀಟಾಗೆಲ್ಲ ಭಾಳ ಶುಭ್ರ ಮಾಡ್ಕೊಂಡಿದ್ದು ಅಲ್ಲಿ ಸಾರಿಸಿ ಎಲ್ಲ ನೀಟಾಗಿ ಮಾಡಿಕೊಂಡು ರಂಗೋಲಿ ಎಲ್ಲ ಬರ್ದು ಒಳ್ಳೆ ಸ್ನಾನ ಮಾಡಿಕೊಂಡು ಶುಚಿಭೂತವಾಗಿ ನೀವು ಒಂದು ಯಂತ್ರದ ಮೇಲೆ ಆ ಒಂದು ಚಕ್ರ ಹಿಂಬ ಆ ಯಂತ್ರದ ಮೇಲೆ ಕೂತ್ಕೊಂಡು ಒಂದೇ ಮನಸ್ಸಿನ ಏಕಜ್ಞಾನ ಅಂತ ಹೇಳ್ತೀವಿ ನಾವು ಇದನ್ನು. ಈ ಒಂದು ಜ್ಞಾನದ ಒಂದೇ ಮನಸ್ಸಿನಲ್ಲಿ ಕೂತ್ಕೊಂಡು ಒಂದು ಅದ್ರ ಮುಂದೆ ಒಂದು ಕಳಸ ಇಟ್ಕೋಬೇಕು. ಯಾಕೆಂದರೆ ಇಲ್ಲಿ ನೀರಿರೋದಿಲ್ವಲ್ಲ, ಹಾಗಾಗಿ ಒಂದು ಕಳಸದಲ್ಲಿ ಒಂದು ಚಂಬಿನಲ್ಲಿ ಅಥವಾ ಒಂದು ತಂಬಿಗೆ, ನಿಮ್ಗೇನು ಅರ್ಥ ಆಗುತ್ತೋ ಆ ರೀತಿಯಾಗಿ ಒಂದು ತಂಬಿಗೆ ಆಗ್ಬೋದು ಅಥವಾ ಒಂದು ಕಳಸದ ಚೊಂಬಾಗ್ಬೋದು, ಯಾವುದೇ ಆಗಲಿ ನೀವು ಅದನ್ನು ಇಟ್ಕೊಂಡು ಅದ್ರ ನೀವು ಆ ಮ ರಂಗೋಲಿ ಮುಂದೆ ಇಟ್ಕೋಬೇಕು. ಇಟ್ಕೊಂಡು ಅದಕ್ಕೆ ಆ ಕಳಸದ ಎದುರು ಆಗಿ ನೀವು ಕೂತ್ಕೋಬೇಕು. ಕಳಸ ಅಲ್ಲಿ ಇಟ್ಕೊಂಡಿರ್ತೀರ, ಚಕ್ರ ಬರೆದಿರ್ತೀರ, ಅದ್ರ ಎದುರುವಾಗಿ ನೀವು ಈ ಕಳಸದ ಎದುರುವಾಗಿ ನೀವು ಕೂತ್ಕೋಬೇಕು. ಅದ್ರ ಮುಂದೆ ನೀವು ದೀಪಗಳನ್ನೆಲ್ಲ ಹಚ್ಚಿ ಎರಡು ದೀಪಗಳನ್ನ ಹಚ್ಚಬೇಕು. ಧೂಪ ದೀಪ ಎಲ್ಲ ಕೊಟ್ಟು ಪೂಜೆ ಮಾಡಿ ಹಣ್ಣು ಕಾಯಿ, ಮಾಮೂಲಿ ಪೂಜೆ ಅಂದರೆ ಎಲ್ಲ ಗೊತ್ತಿರುತ್ತೆ, ಹಣ್ಣು ಕಾಯಿ ಎಲ್ಲ ಇಟ್ಬಿಟ್ಟು ಯಾವ ಮಂತ್ರ ಆದರೂ ನೀವು ಇದ್ರ ಮೇಲೆ ಕೂತ್ಕೊಂಡು ಆ ಕಳಸ ಇಟ್ಕೊಂಡು ನೀವು ಹೇಳ್ಕೊಂಡಾಗ ಮತ್ತು ಇನ್ನೊಂದು ಬರುತ್ತೆ, ಈ ಸರ್ವಶುದ್ಧಿ ಬೇರು ಅಂತ ಬರುತ್ತೆ. ಅದು ಒಂದು ಹುಲ್ಲಿನ ರೀತಿ ಬರುತ್ತೆ. ಯಾಕಂದರೆ ಸಾಕಷ್ಟು ಜನಕ್ಕೆ ನೋಡಿರ್ತೀರ, ಗೊತ್ತಿಲ್ದಿರೋರ್ಗಿದ್ರೆ ಕಮೆಂಟ್ ಹಾಕಿ ಬೇಕಾದ್ರೆ ನಾನು ಅದನ್ನು ಇದ್ರೆ ನಾನು ಕಳಿಸ್ಕೊಡ್ ತೋರಿಸ್ತೀನಿ ನಿಮ್ಗೆ. ಅದು ಸರ್ವಶುದ್ಧಿ ಬೇರು ಅಂತ ಹೇಳ್ತೀವಿ. ಆ ಸರ್ವಶುದ್ಧಿ ಬೇರನ್ನ ಬಾಯಲ್ಲಿ ಇಟ್ಕೋಬೇಕು. ಬಾಯಲ್ಲಿ ಇಟ್ಕೊಂಡು ಜಪ ಮಾಡಿದ್ರೆ, ಈ ಮಂತ್ರನ ಜಪ ಮಾಡಿದಾಗ ನಿಮಗೆ ಅದ್ಭುತವಾಗಿ ಅದು ಸಿದ್ಧಿ ಆಗ್ಬಿಡುತ್ತೆ. ಯಾಕೆಂದರೆ ನೀರಿಗೆ ಹೋಗ್ಲಿಕ್ಕಾಗಲ್ಲ, ಕಷ್ಟ ಇರುತ್ತೆ. ಆ ಆ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಎಲ್ಲ ಸಮಯನೂ ಒಂದೇ ಇರಲ್ಲ. ಒಂದು ಪ್ರಶ್ನೆ ಅಂದರೆ ಒಂದು ಉತ್ತರ ಇರುತ್ತೆ, ಒಂದು ತಪ್ಪು ಅಂದಾಗ ಒಂದು ಸರಿ ಅಂತ ಇರುತ್ತೆ. ಅದೇ ರೀತಿ ಅದು ಆಗಲಿಲ್ಲ ಅಂದರೆ ಮತ್ತೊಂದು ನಾವು ದಾರಿ ನೋಡ್ಕೋಬೇಕು. ಪ್ರತಿಯೊಬ್ಬರಿಗೂ ಪಾಪ ನಾವು ನೀರಲ್ಲಿ ಹೋಗಿ, ಕೆರೆಯಲ್ಲಿ ಹೋಗಿ, ನದಿಲಿ ಹೋಗಿ ಅದು ಇರೋರು ಮಾಡ್ಕೊಳ್ತಾರೆ, ಇಲ್ದಿರೋರು ಏನು ಮಾಡಲಿಕ್ಕಾಗುತ್ತೆ? ಹಾಗಾಗಿ ಈ ರೀತಿದು ಒಂದು ನೀವು ಮಾಡಿಕೊಂಡಾಗ ನಿಮ್ಗೆ ಅದ್ಭುತವಾದಂಥ ಆಗುತ್ತೆ. ಮತ್ತು ಇದಕ್ಕೆ ಏನಪ್ಪ ಅಂದರೆ ನೀವು ಆ ಜಪ ಮಾಡಬೇಕಾದ್ರೆ ಆ ಸರ್ವ ಶು ಶುದ್ಧಿ ಅನ್ನೋ ಒಂದು ಬೇರನ್ನ ನೀವು ಬಾಯಲ್ಲಿ ಇಟ್ಕೊಂಡು ಮಂತ್ರನ ಜಪ ಮಾಡಿದಾಗ ಅದು ಯಾವುದೇ ಮಂತ್ರ ನೀವು ಜಪ ಮಾಡ್ತಾ ಇದ್ದೀರ, ಅದು ಇಂಥ ಮಂತ್ರನೇ ಅಂತಲ್ಲ, ಯಾವ ಮಂತ್ರ ಆಗಲಿ ಪ್ರತಿಯೊಂದು ಮಂತ್ರಕ್ಕೂ ಕೂಡ ಇದು ಒಂದು ಅದ್ಭುತವಾದ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ.
ವೀಕ್ಷಕರೇ, ಇದು ಒಂದು ಭಾಳ ಅದ್ಭುತವಾದಂಥ ಮಂತ್ರ. ಮತ್ತು ಇದಕ್ಕೆ ಇನ್ನೂ ಕೆಲವೊಂದು ಚಕ್ರಗಳು ಕೂಡ ಬರ್ತವೆ. ಆದರೆ ನಾನು ಇಲ್ಲಿ ಒಂದೊಂದು ಕೊಟ್ಟಿದ್ದೀನಿ ಸಾಕಷ್ಟು. ಯಾಕೆ ಇವೆಲ್ಲ ಭಾಳ ಶುದ್ಧವಾಗಿ ಬರೆಯುವಂಥದ್ದು ಮತ್ತು ಎಲ್ಲೂ ಅಳಿಸಿರೋದು ಆಗಲಿ ಬೇರೆದಾಗಲಿ ಎಲ್ಲ ಹಾಕಬಾರ್ದು, ಸರಿಯಾಗಿ ಬರಿಬೇಕು. ಬರೆದು ಅದನ್ನು ಯಾವುದೇ ಅಕ್ಷರಗಳು ತಪ್ಪಿರಬಾರ್ದು. ಆ ಅಕ್ಷರಗಳು ನಿಮಗೆ ಕಂಡು ಹಿಡ್ಕೋಬೇಕು ಮೊದಲು. ಇದನ್ನೆಲ್ಲ ಏನೇನು ಬರಿತಾ ಇದ್ವಿ, ಏನೇನಿದೆ, ಎಷ್ಟು ತ್ರಿಶೂಲಗಳಿದೆ, ಯಾವ ಆಕಾರದಲ್ಲಿದೆ, ಇವನ್ನೆಲ್ಲ ನೋಡ್ಕೋಬೇಕು. ಅಲ್ಲಿ ಯಾವುದೋ ಒಂದು ಆಕಾರ ಮಾಡೋಕ್ಕೋಗಿ ಇನ್ನೊಂದು ಆಕಾರ ಆದರೆ ವಿಕಾರ ಆಗೋಗ್ಬಿಡುತ್ತೆ. ಹಾಗಾಗಿ ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಇದನ್ನು ಸರಿಯಾಗಿ ನೋಡ್ಕೊಂಡು ಇದನ್ನು ಬರ್ಕೊಳ್ಳಿ, ಅಕ್ಷರಗಳಲ್ಲಿ ನೋಡ್ಕೊಳ್ಳಿ, ಏನು ಅಕ್ಷರ ಬರೆದಿದೆ ಅಂತ ನೀವು ತಿಳ್ಕೊಂಡು ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ನಿಮಗೆ ಮುಂದಕ್ಕೆ ಭಾಳ ಅದ್ಭುತವಾದಂಥ, ಯಾಕೆ ಎಲ್ಲೋ ಹೋಗಿ ಕೂತ್ಕೊಂಡು ನಾನು ಮಾಡೋಕ್ಕಾಗದ್ರೆ ಇಲ್ಲಿ ಮನೇಲೇ ಕೂತ್ಕೊಂಡು, ಅಂದರೆ ನಿಶಬ್ದ ಇರಬೇಕು, ಯಾವುದೇ ರೀತಿಯಲ್ಲಿ ಜಂಜಾಟಗಳಾಗಲಿ ಶಬ್ದಗಳಾಗಲಿ ನಿಮ್ಮ ಕಿವಿಗೆ ಬೀಳಬಾರ್ದು. ಇದು ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಇದನ್ನ ಯಾಕೆ ಆ ರೀತಿ ನದಿಗಳಲ್ಲಿ ತಾಟಗಳಲ್ಲಿ ಮಾಡಿ ಅಂತಾರೆ ಅಂದರೆ, ಇದೆ ಈ ಸಂಸಾರಗಳಲ್ಲಿ ಮಾಡಿದಾಗ ಮಕ್ಕಳು ಮರಿ ಅವರು ಇವರು ಕಿರ್ಚೋದು ಮಾತ್ರ. ಈಗಂತೂ ಇನ್ನೂ ಆಧುನಿಕ ಕತೆ ಜಾಸ್ತಿ ಆದಾಗ್ಲಿಂದ ಈ ಫೋನ್ಗಳು ಬೆಲ್ಲ ಆಗೋದು, ಈಗ ನಾನೇ ಫೋ ಒಂದು ವಿಡಿಯೋ ಮಾಡ್ಬೇಕು, ಸಾಕಷ್ಟು ಫೋನ್ಗಳು ಬರ್ತಾ ಇರುತ್ತೆ ನೋಡಿ, ಆ ರೀತಿ ಅದು ಡಿಸ್ಟರ್ಬ್ ಆಗುತ್ತೆ. ಈಗ ನಾವು ಮಾಮೂಲಿ ಬೆಳಗಿನ ಜಾವ ಎದ್ದು ನಾವು ಒಂದು ಮಂತ್ರ ಹೇಳಬೇಕಾದ್ರೆ ಎಲ್ಲ ಸ್ವಿಚ್ ಆಫ್ ಮಾಡ್ಬಿಟ್ಟು ಕೂತ್ಕೋಬೇಕು. ಆ ರೀತಿ ಮಾಡಿದಾಗ ಏಕಾಗ್ರತೆ ಇರುತ್ತೆ. ಅದಕ್ಕಾಗಿಯೇ ಬೆಳಗಿನ ಜಾವ ನಮ್ಮ ಹಿರಿಯರು ಹೇಳಿರೋದು. ಬೆಳಗಿನ ಜಾವದಲ್ಲಿ ಯಾವ ಶಬ್ದ ಇರಲ್ಲ, ಏನಿರಲ್ಲ, ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲವರು ಎದ್ದಿರಲ್ಲ. ಅಂಥ ಒಂದು ಸಮಯದಲ್ಲಿ ಹಕ್ಕಿ ಪಕ್ಕಿಗಳು ಕೂಡ ಅವು ಕೂಡ ಕೆಲವೊಂದು ಶಬ್ದ ಆಗಿರಲ್ಲ. ಅಂಥ ಸಮಯದಲ್ಲಿ ಎದ್ದು ಇದನ್ನು ಮಾಡಿದಾಗ ಸಿದ್ಧಿ ಆಗುತ್ತೆ. ಯಾಕೆಂದರೆ ಏಕಾಗ್ರತೆ ಇರುತ್ತೆ. ಲಕ್ಷ್ಯ ಎಲ್ಲ ನೀವು ಹೇಳೋ ಅಂಥ ಒಂದು ಆ ಮಂತ್ರ ಅಥವಾ ಒಂದು ಜಪದಲ್ಲಿ ಲೀನವಾಗಿರೋದ್ರಿಂದ ನಿಮ್ಗೆ ಏನು ಅನಿಸುತ್ತೆ, ಆ ಮಂತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಿಗುತ್ತೆ. ಹಾಗಾಗಿನೇ ಈ ಒಂದು ಏಕಾಂತದಲ್ಲಿ ಮಾಡಿ ಅಥವಾ ನಿಶಬ್ದವಾಗಿರೋ ಸ್ಥಳದಲ್ಲಿ ಮಾಡಿ ಅಂತ ಹೇಳ್ತಾರೆ. ಅದೇ ಇದು ಕೂಡ ಅದೇ ರೀತಿಯೇ. ಆ ಥರ ಆಗಿಲ್ಲ ಅಂದರೆ ಈ ರೀತಿ ಮಾಡಿಕೊಂಡು ಒಂದು ಕಳಸದ ಚೊಂಬಿಟ್ಕೊಂಡು ನೀವು ಅದಕ್ಕೆ ಪೂಜೆ ನೈವೇದ್ಯ ಎಲ್ಲ ತೋರಿಸಿ ನೀವು ದೀಪಗಳನ್ನ ಹಚ್ಚಿ ಕೂತ್ಕೊಂಡು ಸರ್ವಸಿದ್ಧಿ ಅನ್ನೋ ಒಂದು ಆ ಬೇರ್ನ ಬಾಯಲ್ಲಿ ಇಟ್ಕೊಂಡು, ಯಾಕೆ ನಾನು ಪದೇ ಪದೇ ಏಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ಪದೇ ಪದೇ ನನಗೆ ಕಮೆಂಟ್ ಆಗ್ತಾ ಇರ್ತೀರ, ಹಾಗಂದ್ರೆ ನಮ್ಮ ಈಗಂದ್ರೇನು, ಅದಂದ್ರೇನು, ಅದು ಎಷ್ಟೊತ್ತಿಗೆ ಇಕ್ಕೋಬೇಕು, ಹೆಂಗೆ ಇಟ್ಕೋಬೇಕು, ಏ ಪ್ರತಿಯೊಂದಕ್ಕೆ. ಹಾಗಾಗಿ ನಾನು ಒತ್ತಿ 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 ಇದನ್ನು ಹೇಳ್ತಾ ಇದ್ದೀನಿ. ಹ್ಞೂ ಹಾಗಾಗಿ ನೀವು ಆ ರೀತಿ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಅಲ್ಲಿ ಹೋಗಿ ಏನು ಮಾಡ್ಕೊಳ್ತಿರೋ ಆ ನೀರಲ್ಲಿ ಅನ್ನೋದು ಅದಕ್ಕಿಂತ ಹತ್ತರಷ್ಟು ಇಲ್ಲಿ ಫಲ ನಿಮಗೆ ಸಿಗುತ್ತೆ. ಹ್ಞೂ ಎಲ್ಲರೂ ಇದನ್ನ ಪ್ರಯೋಗ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ನನಗೂ ಅಂದ್ಕೊಳ್ತಾ ಇದ್ದೀನಿ, ಇದಿಲ್ಲ ಚೆನ್ನಾಗಿದೆ, ಇದು ಚೆನ್ನಾಗಿ ಮಾಡ್ಬೋದು. ಯಾಕೆ ಕೆಲವೊಂದು ಹೆಣ್ಣುಮಕ್ಳು ಸಾಧನೆ ಮಾಡೋರು ಕೂಡ ಇದ್ದಾರೆ ಈಗ, ಅವರು ಕೂಡ ಇದನ್ನು ಈ ರೀತಿ ಮಾಡ್ಕೋಬೋದು. ಇಲ್ಲೇನು ಆ ಪುರುಷರೇ ಮಾಡಬೇಕು ಸ್ತ್ರೀಯರೇ ಮಾಡಬಾರ್ದು ಅನ್ನೋದೇನು ಇಲ್ಲ, ಎಲ್ಲರೂ ಸಮವಾಗಿರೋದ್ರಿಂದ ಈಗ ಯಾವುದು ಹೆಣ್ಮಕ್ಳು ಯಾವ ಇದರಲ್ಲಿ ಇಲ್ಲ ಹೇಳಿ, ಎಲ್ಲದರಲ್ಲೂ ಇರೋದ್ರಿಂದ ಅವರು ಕೂಡ ಸಿದ್ಧಿ ಮಾಡ್ಕೊಳ್ತೀನಿ ಅನ್ನೋರು ಅವರು ಕೂಡ ಮಾಡ್ಕೊಬೋದು ಇದು ಅಂತ ಹೇಳ್ತಾ, ಇನ್ನು ಸಾಕಷ್ಟು ವಿಷಯ ಇದರಲ್ಲಿದೆ. ಅಂದರೆ ಇಲ್ಲಿ ಯಾವುದೇ ರೀತಿ ಮಂತ್ರ ಅಲ್ಲ ಇದು, ನೀವು ಯಾವುದೇ ಮಂತ್ರನ ಪಠಣೆ ಮಾಡ್ಬೇಕಾದ್ರೆ ಹಾಕೊಳ್ಳೋ ಅಂಥ ಒಂದು ಚಕ್ರ ಇದು. ಮತ್ತು ಇದಕ್ಕೆ ಮಂತ್ರ ಕೊಟ್ಟಿಲ್ಲ ಅಂತ ಅರ್ಥ ಮಾಡ್ಕೋಬೇಡಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಎರಡು ಮೂರು ಸರಿ ಇದನ್ನು ವಿಡಿಯೋ ನೋಡಿ, ವಿಡಿಯೋ ನೋಡಿದಾಗ ಇದು ಏನಕ್ಕಾಗಿ ನಾನು ಕೊಟ್ಟಿದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಯಾಕೆಂದ್ರೆ ಗೊತ್ತಾಗಲ್ಲ ಅದು ಏನಕ್ಕೆ ಅಂತ. ನೀವು ಗೊತ್ತಿಲ್ಲದ್ರೆ ಏನೋ ಮಂತ್ರನೇ ಕೊಟ್ಟಿಲ್ಲ ಅಮ್ಮ, ಬರೀ ಚಕ್ರ ಕೊಟ್ಟಿದ್ದಾರೆ ಅಥವಾ ಯಂತ್ರ ಕೊಟ್ಟಿದ್ದಾರೆ ಅಂತೀರ. ಇದು ಧಾರಣೆ ಮಾಡೋ ಮಂತ್ರನೂ ಯಂತ್ರನೂ ಅಲ್ಲ, ಅಥವಾ ಬೇರೆ ಹನ್ ಯಂತ್ರನೂ ಅಲ್ಲ. ಇದು ನೀವು ಕೂತ್ಕೊಳ್ಳೋವಂಥ ಸ್ಥಳಕ್ಕೆ ಶುದ್ಧಿ ಮಾಡಿ ಕೂತ್ಕೊಂಡು ಅಲ್ಲಿ ಒಂದು ಜಪ ಮಾಡುವಂಥದಕ್ಕೆ ಇದು ಪವರ್ಫುಲ್ ಆದಂಥ ಒಂದು ಯಂತ್ರ ಇದು. ಈ ರೀತಿ ಇದನ್ನು ಮಾಡ್ಕೊಳ್ಳಿ. ಮತ್ತು ಯಾರು ಫೋಟೋಗಳು ಕಳಿಸಿದ್ದಾರೆ ಅವರು ಕೆಲವರು ನನಗೆ ಯಾರಿದು ಯಾರು ಅಂತ ಕೇಳ ಹಾಕ್ತಾ ಕೇಳ್ತಾ ಇದ್ದಾರೆ. ಏನಕ್ಕೆ ಫೋಟೋ ಕಳಿಸಿದ್ದಾರೆ, ಹೆಣ್ಮಗಳದ್ದು ಒಂದು ಫೋಟೋ ಕಳಿಸಿದ್ದಾರೆ. ನಾನು ಅನ್ಕೊತೀನಿ ಯಾವುದಾದ ಮದುವೆ ಗಂಡಿದ್ರೆ ಏನಾದರೂ ಬೇಕು ಅನ್ನೋ ಇದಕ್ಕೆ ಅವ್ರು ಕಳಿಸಿರ್ಬೋದು ಅಂತ. ವಿವರಣೆ ಏನೂ ಕೊಟ್ಟಿಲ್ಲ, ಬರೀ ಒಂದು ಹೆಣ್ಮಗಳದ್ದು ಒಂದು ಫೋಟೋ ಕಳಿಸಿದ್ದಾರೆ. ಹಂಗಾಗಿ ಅದು ಸರಿಯಾದ ಒಂದು ವಿವರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ದಯವಿಟ್ಟು ಮತ್ತೆ ನನ್ನ ಪದ್ಮಾವತಿ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ, ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ, ಬರೀ ಲಿಂಕ್ ತೊಗೊಂಡಿದ್ದೀರಾ, ಬೇಕಾದಷ್ಟು ಲಿಂಕ್ ತೊಗೊಂಡಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ. ದಯವಿಟ್ಟು ಎಲ್ಲರಿಗೂ ಸಬ್ಸ್ಕ್ರೈಬರ್ ಆಗಿ, ನನ್ನ ಪದ್ಮಾವತಿ ಚಾನಲ್ಗೂ ಮತ್ತು ನನ್ನ Lakshya ಚಾನಲ್ಗೂ ಕೂಡ ನೀವು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವೀಕ್ಷಕರೇ, ನಮಸ್ತೆ.